ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಯ್ಯಪ್ಪಂದು ಗುಡಿ ತೋರಿಸೋಣ ಅಂತ. ನಿಮಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅದನ್ನು ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಮನಸ್ಸಾಯಿತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಅಯ್ಯಪ್ಪನ ದರ್ಶನ ಮಾಡಿ ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ. ಅಯ್ಯಪ್ಪನ ಮೂರ್ತಿ ತುಂಬ ಚಿಕ್ಕದಾದರೂ ತುಂಬ ಅದ್ಭುತವಾಗಿದೆ ವೀಕ್ಷಕರೇ ನೋಡೋದಕ್ಕೆ. ಬೋರ್ಡ್ ನೋಡೋಣ. ಸ್ವಾಮಿಯೇ ಶರಣಮ್ಮ ಅಯ್ಯಪ್ಪ ತತ್ವಮಸಿ ಅಂತ ಬರೆಸಿದ್ದಾರೆ. ತುಂಬ ಚೆನ್ನಾಗಿದೆ. ಚಿಕ್ಕ ಗುಡಿ ಆದರೆ ತುಂಬ ಚೆನ್ನಾಗಿದೆ ವೀಕ್ಷಕರೇ ನೋಡೋದಕ್ಕೆ. ವೀಕ್ಷಕರೇ, ಈ ದೇವಸ್ಥಾನ ಇರುವುದು ಯಲಹಂಕದ ರೈಲ್ವೆ ವೀಲ್ ಫ್ಯಾಕ್ಟ್ರಿಯ ಕ್ವಾರ್ಟರ್ಸಲ್ಲಿರ್ತಕ್ಕಂಥ ಬಿಲ್ವ ವಿನಾಯಕ ದೇವಸ್ಥಾನದಲ್ಲಿ ಅಯ್ಯಪ್ಪನ ಗುಡಿ ಇರುವುದು. ಯಾರಾದರೂ ಭೇಟಿ ನೀಡದೇ ಇದ್ದಲ್ಲಿ ದಯವಿಟ್ಟು ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ. ಒಂದು ಸುತ್ತು ಪ್ರದಕ್ಷಿಣೆ ಬರೋಣ. ಪ್ರದಕ್ಷಿಣೆ ಬರೋದಕ್ಕೂ ತುಂಬ ಚೆನ್ನಾಗಿ ಇಲ್ಲಿ ಜಾಗ ಮಾಡಿಕೊಟ್ಟಿದ್ದಾರೆ. ಬೇರೆ ಬೇರೆ ಗುಡಿಗಳು ಇದೆ ಇದರಲ್ಲಿ. ಒಂದಿನ ಈ ದೇವಸ್ಥಾನದ್ದು ಪೂರ್ತಿ ವಿಡಿಯೋ ಮಾಡಿ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ.
ಈ ರೀತಿ ಇದೆ ಚಿಕ್ಕದಾದ ಗುಡಿ, ಆದರೆ ತುಂಬ ಚೆನ್ನಾಗಿದೆ ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ಅಯ್ಯಪ್ಪನ ಒಂದು ಚಿಕ್ಕದಾದ ಗುಡಿ ಇದು. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತಂದ್ಬಿಟ್ಟು ದಯವಿಟ್ಟು ತಿಳಿಸಿ. ನಿಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ಅಯ್ಯಪ್ಪನ ಗುಡಿ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.